ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವ ರಾಜೀವ್ ಗೌಡ ಭೇಟಿಯಾಗಿದ್ದಾರೆ. ಸದಾಶಿವನಗರದಲ್ಲಿ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಖರ್ಗೆಯವರು ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅವರ ಆಶೀರ್ವಾದವನ್ನ ಪಡೆಯೋದಕ್ಕೆ ಅಂತ ನಾನು ಬಂದಿದ್ದೆ. ದಾಸರಹಳ್ಳಿಯಲ್ಲಿ ರೋಡ್ ಶೋಗೆ ಡಿಕೆಶಿ ಅವರು ಕೂಡ ಬರ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಬಿಜೆಪಿ ವಿರುದ್ಧ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ರಾಜೀವ್ ಗೌಡ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯವರು ಎಲೆಕ್ಟಾರಲ್ ಬಾಂಡ್ ಹೆಸರಿನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರು ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಬಿ ಜೆ ಪಿನವರು ಎಲೆಕ್ಟ್ರಲ್ ಬಾಂಡ್ಸಿಂದ ಅವರು ಬೇರೆ ಬೇರೆ ಲೆವೆಲ್ ಎಕ್ಸ್ಟಾರ್ಷನ್ ಮಾಡ್ತಾರೆ. ಎಲ್ಲರಿಂದ ಇದು ಈ ಥರ ಥ್ರೆಟ್ ಕೊಟ್ಟರು ಒಂದು ಇಲ್ಲದ್ರೆ ಇ ಡಿ ಕಳಿಸ್ತೀವಿ, ಇದು ಮಾಡ್ತೀವಿ ಅಂತ ವಸೂಲಿ ಮಾಡ್ತಾರೆ. ಅದಾದಮೇಲೆ ಅದಾದಮೇಲೆ ಸಿಕ್ಕಾಕೊಂಡಾಗ ಈ ಥರ ಅವ್ರ ಏಜೆನ್ಸೀಸ್ ಮೇಲೆ ಒತ್ತಾಯ ಮಾಡಿ ಬಿಡಿಸ್ಕೋತಾರೆ. ಅದನ್ನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಬಿಡ್ಕೂಡ್ದು. ಈ ಥರ ಎಲ್ಲರಿಗೂ ಒಂದು ಸಮಾನತೆ ಇರಬೇಕು, ಎಲ್ಲ ಪಕ್ಷಕ್ಕೂ. ಈ ಥರ ಯಾವ ಆಫೀಸರ್ಸ್ ಈ ಥರ ಮಾಡಿದ್ರು ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕಾಗತ್ತೆ, ಸೂಕ್ತ ಕ್ರಮ ತಗೊಳ್ಬೇಕಾಗತ್ತೆ. ಬಟ್ ಕೃಷ್ಣ ಬೈರೇಗೌಡರು ಹೇಳ್ದಂಗೆ ಇದು ಏನೋ ಭಾಳ ಭಾಳ ತಪ್ಪು ಒಂದು ವ್ಯವಹಾರ ಈ ಥರ ಮಾಡ್ತಾ ಇರೋದು. ಅದನ್ನು ಎಫ್ ಐ ಆರ್ ಹಾಕಿರೋದು ಕರೆಕ್ಟ್. ನೋಡಿ, ಬಿ ಜೆ ಪಿನವರು ಎಲೆಕ್ಟ್ರಲ್ ಬಾಂಡ್.